ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸ್ ಇಲಾಖೆ. ಪ್ಯಾಸೆಂಜರ್ ಆಟೋ ಚಾಲಕರು ಕಡ್ಡಾಯವಾಗಿ ಸಮವಸ್ತ್ರ ಜೊತೆ ಆರ್ಸಿ, ಎಫ್ಸಿ, ಡಿಎಲ್ ಜೊತೆಗೆ ಇನ್ಶೂರೆನ್ಸ್ ಕೂಡ ಇಟ್ಟುಕೊಂಡು ಆಟೋ ಚಲಾಯಿಸಬೇಕು. ಇಲ್ಲವಾದರೆ ಅಂತಹ ಆಟೋ ಚಾಲಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪಿಎಸ್ಐ ದರಿಯಪ್ಪ ಬಾಳಪ್ಪ ದೊಡ್ಡಮನಿಯವರು ಪೊಲೀಸ್ ಠಾಣಾ ಆವರಣದಲ್ಲಿ ಆಟೋ ಚಾಲಕರಿಗೆ ಖಡಕ್ ಎಚ್ಚರಿಕೆ ನೀಡಿ ಪತ್ರಕರ್ತರೊಂದಿಗೆ ಮಾತನಾಡಿದ್ದಾರೆ. ಚಳ್ಳಕೆರೆ ನಗರವು ದಿನೇ ದಿನೇ ಬೆಳೆಯುತ್ತಿದ್ದು, ಕೆಲವು ಮುಖ್ಯ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿ ಸಾರ್ವಜನಿಕರಿಗೆ ತೊಂದರೆಯಾಗುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಆಟೋ ಚಾಲಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಿದೆ. ನಗರದಲ್ಲಿ ಸುಮಾರು ಐನೂರು ಆಟೋಗಳು ಸಂಚರಿಸುತ್ತಿದ್ದು, ಅದರಲ್ಲಿ ಕೆಲವು ಆಟೋ ಚಾಲಕರು ಡಿಎಲ್, ಆರ್ಸಿ, ಎಫ್ಸಿ, ಇನ್ಶೂರೆನ್ಸ್ ಇಲ್ಲದೆ ಕಾನೂನು ಬಾಹಿರವಾಗಿ ಓಡಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸಿಎಲ್ಕೆಪಿಎಸ್ ಕ್ರಮ ಸಂಖ್ಯೆ ಇದ್ದಂತೆ ವಾಹನಗಳಿಗೆ ದಂಡ ವಿಧಿಸುವುದಿಲ್ಲ. ಸಿಎಲ್ಕೆಪಿಎಸ್ ಕ್ರಮ ಸಂಖ್ಯೆ ಹಾಗೂ ಎಲ್ಲಾ ರೀತಿಯ ದಾಖಲೆಗಳು ಇಲ್ಲದ ಸಂದರ್ಭದಲ್ಲಿ ಅಂತಹ ಆಟೋ ಚಾಲಕರಿಗೆ ಕಾನೂನಿನ ಪ್ರಕಾರ ಐದುನೂರರಿಂದ ಸಾವಿರದವರೆಗೆ ದಂಡ ವಿಧಿಸಲಾಗ್ತಾ ಇದೆ ಎಂದು ಆಟೋ ಚಾಲಕರಿಗೆ ಎಚ್ಚರಿಕೆ ನೀಡುವುದರ ಮೂಲಕ ಕಾನೂನಿನ ಕ್ರಮವನ್ನ ಎಲ್ಲರೂ ಅರಿತು ಆಟೋ ಚಲಾಯಿಸಬೇಕು ಎಂದು ಆಟೋ ಚಾಲಕರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಪಿಎಸ್ಐ ದರಿಯಪ್ಪ ಈರಣ್ಣ, ಎಎಸ್ಐ ನಾಗರಾಜ್ ತಿಲಕ್ ಸೇರಿದಂತೆ ಆಟೋ ಚಾಲಕರು ಭಾಗಿಯಾಗಿದ್ದರು. Bureau report Mounesh Achar, Prajapower T V, Challakere.
ವತಿಯಿಂದ ಪ್ರತಿಯೊಂದು ಎಲ್ಲ ಟೌನಲ್ಲಿ ಎಲ್ಲ ಎಲ್ಲ ಓಡಾಡ್ತಿರೋ ಗಾಡಿಗಳು, ಅದರ ವಿಶೇಷವಾಗಿ ಪ್ಯಾಸೆಂಜರ್ ಆಟೋಗಳನ್ನು R C, D L, insurance, permission, permit ಎಲ್ಲ ಚೆಕ್ ಮಾಡಿ ಠಾಣಾ ವತಿಯಿಂದ ಒಂದು ನಂಬರ್ ಕೊಟ್ಟಿದ್ದೀವಿ. ಆ ನಂಬರ್ ಯಾವ ನಂಬರ್ ಕೊಟ್ಟಿದ್ದಿಲ್ಲ, ಆ ನಂಬರ್ ಎಲ್ಲ ದಾಖಲಾತಿ ಪಕ್ಕ ಇದೆ ಅಂತ ಅರ್ಥ. ಅವು ಯಾವ ನಂಬರ್ ಹಾಕ್ಸಿಲ್ಲಲ್ಲ, ಅವು ದಾಖಲಾತಿ ಯಾವಿಲ್ಲ ಅಂತ. ಅವ್ ನಂಬರ್ ಯಾವ ನಾವು ಅವ ಅವ ನಂಬರ್ ಕೊಟ್ಟಿರ್ತಾರೆ, ನಂಬರ್ ಸಿ ಎಲ್ ಪಿ ಎಸ್ ಆ ನಂಬರ್ ಇದೆಯಲ್ಲ, ಆ ನಂಬರ್ ಯಾವ ನಂಬರ್ ಯಾವ ಇದು ಇದು ಯಾವ ಇರಲ್ಲ, ಅವಕ್ಕೆ ನಾವು ಡೈಲಿ ಕೇಸ್ ಹಾಕಿರ್ತೀವಿ.
ಇಲ್ಲ. ಆ ಗಾಡಿ ಮೇಲೆ ಯಾವ ನಂಬರ್ ಇರಲ್ಲ, ಅವು ಸೀಜು, ಅವು ದಾಖಲೆ ಇಲ್ಲ, ದಾಖಲೆ ಗಾಡಿ ತಡ್ರಿ.
ಹಾಂ ಹೌದು, ಸೀಜ್ ಮಾಡಿ ಆರ್ ಟಿ ಬರ್ತೀವಿ.
ಹ್ಮ್
ದಿನಾಲು ಐದರಿಂದ ಐ ಐದುನೂರಿಂದ ಸಾವಿರ ರೂಪಾಯಿ ಕೇಸ್ ಹಾಕ್ತೀವಿ ಡೈಲಿ.
ಹ್ಮ್ ಹ್ಮ್
ನಂಬರ್ ಇದ್ರೆ ಗ- ದಾಖಲಾತಿ ಪಕ್ಕ ಇದೆ ಅಂತ ಅವಕ್ಕೆ ಯಾವ ಕೇಸ್ ಹಾಕಲ್ಲ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಕೇಸ್ ಹಾಕ ಹಾಕ್ತೀವಿ. ಅದಕ್ಕೆ ಎಲ್ರಿಗೂ ಒಂದು serial number one two three four five ಆ ಥರ continue number C L P S ಆ ಥರ ನಂಬರ್ ಮಾಡ್ತಾ ಇದೀವಿ.
ನಮ್ಮ ಚಳ್ಳಕೆರೆ ಎಷ್ಟಿದೆ ಸರ್ ಆಟೋ? ಎಷ್ಟಿದೆ ಸರ್?
ಟೌನಲ್ಲಿ ಒಂದು ಒಂದು ಐದುನೂರು ಆಟೋ ಇದಾವೆ.
ನೋಡಿ,
ನಿನ್ನೆ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಕಂಟಿನ್ಯೂ ಮಾಡ್ತಾ ಇದೀವಿ.
ಎಲ್ಲ ಬರ್ತಾರೆ, ಏನು ದಾಖಲೆ ಇಲ್ದಾರಲ್ಲ ಬರ್ತಾರೆ, ದಾಖಲೆ ಇಲ್- ಇದ್ದಾರ ಬರ್ತಾರೆ, ಇಲ್ದಾರ ಬರಲ್ಲ.
ಹಾಂ, ಇಲ್ಲಾರ ಅವ್ರು ಚೆಕ್ ಮಾಡ್ತಿಲ್ಲ, ಯಾವ ದಾಖಲಾತಿ ಇರಲ್ಲ ಅವ್ರನ್ನ ಕೇಸ್ ಹಾಕ್ತೀವಿ.
ಹ್ಮ್ ಹ್ಮ್
ಕೇಸ್ ಹಾಕಿದ ತಕ್ಷಣ ಆಟೋಮೆಟಿಕ್ ಅವ್ರ ದಾಖಲಾತಿ ಅವ್ರ್ ಮಾ- ಅನಿವಾರ್ಯ ಮಾಡ್ಕೋತಾರ. ಅವ್ ಆಮೇಲೆ ಬಂದು ಸ್ಟಿಕ್ಕರ್ ಹಾಕ್ತೀವಿ. ಹೌದಾ?
ಇಲ್ರಿ.
ಕೊಡಪ್ಪ ದಾಖಲಾತಿ. ಯಾಕೆ ಕೊಡು ಕೈಂದ್ರೆ ಹಿಡ್ಕೊ.
ಏ ಯಾರಪ್ಪ ಸ್ಟಿಕ್ಕರ್ ಹಾಕ್ರ? ಲೈಸೆನ್ಸ್ ಸ್ಟಿಕ್ಕರ್ ಹಾಕರು.
ಒಂದು ನಿಮಿಷ ಹೆಸ್ರು ಆರ್ ಸಿ ಡಿ ಎಲ್ ಹೆಸರು ಮೆಹಬೂಬ. ನಿಮ್ಮ ಹೆಸರು ಅಂತ ಐತಿ. ಹತ್ತು ಕಿಲೋಮೀಟರ್ ಅಷ್ಟೇ, ಕಿಲೋಮೀಟರ್ ಕಿಲೋಮೀಟರ್ ಅಷ್ಟಾಯ್ತಾ?
ಏ ಟಿ ಬರ್ಲಡೆ ಭಗವಾನದಾಗಿ.
ಅಟ್ಪ ಮೂವತ್ತು. ಇದು phone phone number nine seven ಹಾಂ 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 ಗಾಡಿ ಪಾರ್ಟಿ ಗಾಡಿ ಹೊಸದು ಯಾವ ಬರೋಕಿಲ್ಲ ನಿಮಗೆ ಕ್ಯಾಬ್ ಹೆಂಗ ಹೊಸದು.
ಹಾಂ, ಹೊಸ ಗಾಡಿ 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 ಪಾರ್ಟಿ. ಹ್ಞೂ
ಹಂಗಾರೆ ಇವತ್ತು ಫಿಕ್ಸ್.
ಹ್ಞೂ, ಎಚ್ ಎಫ್ ಡಿಲಕ್ಸ್.
ಅವು ಅದೇ ಗಾಡಿ ಅದೇ ಗಾಡಿ ಏನಲ್ಲಿ
ಹಾಂ, ಮೀಡಿಯಾ ಐತೆ, ಮೀಡಿಯಾ.
H F deluxe.
ಅವ್ರಿಗೊಂದು ಹಾಕ್ರಿ ಮೀಡಿಯಾ.
ಹೋಗ ಹೋಗೋಣ, ಆಯ್ತು ಹೋಗು.
ನಮಗೂ ಅಷ್ಟೇ ಕರೆಂಟ್ ಸರ್.
ಇಲ್ಲ, ಸ್ಟಿಕ್ಕರ್ ಅಮೌಂಟ್ ಕೊಡ್ಬೇಕು ಈಗ.
ಮಾಮುಖ ಜರ ಕ್ಲೀನ್ ಸಿಗಾಡೋ.
ಮೂವತ್ತೆಂಟು ಯಾರ್ದು? ಇದೆಲ್ಲ ಆಟ ಯಾರ್ದು?
ಯಜಮಾನ್ರೆ, ಸ್ವಲ್ಪ ಸೈಡ್ ಹಾಕ್ರಿ ಗಾಡಿ.
ಸೈಡ್ ನಿಂತ್ಕೊಳ್ರಿ, ಈ ಕಡೆ ನೋಡ್ರಿ
ಮೆಹಬೂಬ ಸಾಕ್ಷಿ ಇಮ್ತಿಯಾಜ ಮೆಹಬೂಬ ಮೊಹಮ್ಮದ್ ಇನಾಯತುಲ್ಲಾ. ಆರ್ ಸಿ ಐತಿ, ಇನ್ಶೂರೆನ್ಸ್ ಐತಿ, ಪರ್ಮಿಟ್ ಐತಿ. ಮುಜನ್ ಮೂವತ್ತೆಂಟ.
ಏ ನಡೆ ಬೆಸ್ಟ್ ಕಣವ.
ಅಂತೇಳಿ.
ಸರ್, ಈಗ ಪೊಲೀಸ್ನವರು ಎಲ್ಲ ಆಟೋಗಳಿಗೆ ನಂಬರ್ ಕೊಡ್ತಾ ಇದ್ದಾರೆ. ಇದು ಯಾವ ನಂಬರು, ಏನು ಕಾನೂನೆಲ್ಲ ಏನೇನು ರೀತಿ ಎಲ್ಲ ಹೇಳಿದ್ದಾರೆ ನಿಮಗೆ?
ಸರ್ ಇದು ಸರ್ ಕಾನೂನು ಅಂದರೆ ಎಲ್ಲ ಆಟೋ ಚಾಲಕರು ಎಫ್ ಸಿ, ಇನ್ಸೂರೆನ್ಸು, ಪರ್ಮನೆಂಟು ಮತ್ತು ಮೀಟ್ರ್ ಪಾಸಿಂಗು, ಎಮೋಷನ್ನು ಇವು ಎಲ್ಲಾನು ಡಾಕ್ಯುಮೆಂಟ್ ಇರಬೇಕು.
ಹ್ಞೂ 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 ಹ್ಞೂ
ಎಲ್ಲ ಡಾಕ್ಯುಮೆಂಟ್ ಇರಬೇಕು. ಕಂಪಲ್ಸರಿ ಚಾಲಕರು ಯೂನಿಫಾರಮ್ ಹಾಕಬೇಕು.
ಹ್ಞೂ
ಮತ್ತು ಇಲ್ಲಿ ಬಸ್ ಸ್ಟಾಪ್ ಒಳಗಡೆ ಹೋಗಂಗಿಲ್ಲ,
ಹ್ಞೂ
ಮತ್ತು ನಾಲ್ಕು ಸೀಟ್ ಮೇಲೆ ಹಾಕಂಗಿಲ್ಲ ಅಂತ ಎಲ್ಲ ಒಂದು ಮೀಟಿಂಗ್ ಮೊನ್ನೆ ಹೋದ ವಾರ ಎಲ್ಲ ಸಭೆ ಕರೆಸಿ ಒಂದು ಮೀಟಿಂಗ್ ಮಾಡಿ ಎಲ್ಲ ಹೇಳಿದರು.
ಹ್ಞೂ ಹ್ಞೂ
ಈಗ ಅದ್ರ ಪ್ರಕಾರ ಎಲ್ಲರೂ C L K police number ಹಾಕ್ಸ್ಬೇಕು.
C L K police number.
C L K police number ಯಾಕಪ್ಪ ಅಂದರೆ ನಾಳೆ ಏನಾದರೂ ಗಾಡಿ ಪ್ರಾಬ್ಲಮ್ ಆಯಿತು, ಅದರಿಂದ ಏನಾದರೂ ಒಂದು ಕಸ್ಟಮರ್ಗೆ ತೊಂದರೆ ಆಯಿತು, ಪ್ಯಾಸೆಂಜರ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದಾಗ ಆ C L K passing number ಹೊಡೆದಾಗ ನಮ್ಮ ಗಾಡಿ ಡೀಟೇಲ್ಸ್ ಬರುತ್ತೆಲ್ಲ.
ಹ್ಞೂ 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 ಹ್ಞೂ
ಅದರಿಂದ ಈ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ನಮ್ಮ ಎಲ್ಲ ಡಾಕ್ಯುಮೆಂಟ್ಸು ಪಕ್ಕಾ ಇದಾವೆ ಇಲ್ಲ ಅನ್ನೋದಕ್ಕೆ ಅದೊಂದು ಸಿ ಎಲ್ ಕೆ ನಂಬರು ಒಂದು ಸಾಕ್ಷಿ ಸರ್.
ಹ್ಞೂ ಹ್ಞೂ ಮತ್ತೇನೆಲ್ಲ ಹೇಳಿದ್ರು ಕಾನೂನು ಪ್ರಕಾರ ಏನೆಲ್ಲ ಹೇಳಿದ್ರು?
ಅದು ಕಾನೂನು ಪ್ರಕಾರ ಏನು ಸರ್, ಕಂಪಲ್ಸರಿ ಯೂನಿಫಾರ್ಮ್ ಹಾಕ್ಬೇಕು, ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಇರಬೇಕು, ಕಂಪಲ್ಸರಿ ರೂಲ್ಸ್ ಪ್ರಕಾರ ಓಡಿಸ್ಬೇಕು.
ಹ್ಞೂ Thank you.
ಇಷ್ಟೇ ಸರ್ ಹೇಳಿರೋದು ಮೀಟಿಂಗಲ್ಲಿ.
ತಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮರಾಜ್ ಅಂತೇಳಿ ಸರ್.
ಓಕೆ.